ಸ್ನೇಹಿತರೆ ನಮಸ್ಕಾರ. RCB ಗೆದ್ದು ಈ ಸಲ ಕಪ್ ನಮ್ಮದು ಅಂತ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಶುರುವಾಗಿ ಇನ್ನು 24 ಗಂಟೆಗಳು ಕೂಡ ಕಳೆದಿಲ್ಲ. ಈ ಒಂದು ಸಂದರ್ಭದಲ್ಲಿ ತುಂಬ ವಿಷಾದದ ಸುದ್ದಿ ಬರ್ತಾ ಇದೆ ಬೆಂಗಳೂರಿಂದ. ನಿಜವಾಗ್ಲೂ ಯಾಕಾದರೂ RCB ಗೆಲ್ತೋ ಅನ್ನುವಷ್ಟು RCBಯ ಹಲವಾರು ಅಭಿಮಾನಿಗಳಿಗೆ ಬೇಜಾರಾಗೋಗಿದೆ. ಯಾಕೆ ಅಂತಂದರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭ್ರಮಾಚರಣೆ ವೇಳೆಗೆ ಅದನ್ನು ನೋಡಬೇಕು ಅಂತ ಬಂದಿದ್ದ ಭಾಳಷ್ಟು ಜನರಿಗೆ, ಸಾವಿರಾರು ಜನರಿಗೆ ತೊಂದರೆಯಾಗಿ 11ಕ್ಕೂ ಹೆಚ್ಚು ಜನರು ಈಗಾಗಲೇ ಮೃತಪಟ್ಟಿದ್ದಾರೆ. 11 ಜನ ಅಂತ ಹೇಳ್ತಾ ಇದ್ದಾರೆ. ಇನ್ನೂ 10ಕ್ಕೂ ಹೆಚ್ಚು ಜನ ಕಾಲ್ತುಳಿತಕ್ಕೆ ಒಳಗಾಗಿ ಆಸ್ಪತ್ರೆಗಳಿಗೆ ಅಡ್ಮಿಟ್ ಆಗ್ತಿದ್ದಾರೆ. ಅಷ್ಟು ಜನ ಬಂದಿದ್ದಾರೆ. 11 ಜನ ಸತ್ತೋಗಿದ್ದಾರೆ. ಸೊ ನಿಜವಾಗ್ಲೂ ಒಂಥರ ಸೂತಕ ಆವರಿಸಿದೆ RCBಯ ಒಂದು ಗೆಲುವಿಗೆ. IPL 2025ರಲ್ಲಿ 18 ಸೀಸನ್ಗಳಲ್ಲಿ ಈ ಸತಿ RCB ಈಗಾಗಲೇ 3 ಸತಿ ಭಾಳ ಹಿಂದೆ ಫೈನಲ್ಗೆ ಹೋಗಿ ಗೆದ್ದಿರಲಿಲ್ಲ. 4ನೇ ಸತಿ ನಿನ್ನೆ ಫೈನಲಿಗೆ ಬಂದು ಪಂಜಾಬ್ ಕಿಂಗ್ಸ್ ವಿರುದ್ಧ ನಿಜವಾಗ್ಲೂ ಭಾಳ ಖುಷಿಯೇನೋ ಆಯಿತು. ರಾತ್ರಿಯೆಲ್ಲ ಜನ ಸಂಭ್ರಮದಲ್ಲಿ ಮಿಂದೆದಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ತುರ್ತಾಗಿ ಇವತ್ತೇ ವಿಧಾನಸೌಧದ ಮುಂದೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಒಂದು ಅವರಿಗೆ ಸನ್ಮಾನ ಮಾಡಬೇಕು ಅಂತ ಮತ್ತು ಈ ಸಂಭ್ರಮವನ್ನು ಆಚರಿಸಬೇಕು ಇದೇ ಬಿಸಿಲಿನಲ್ಲಿ ಅಂತ ಏನು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆ್ಯಕ್ಚುಲಿ ಮೆರವಣಿಗೆ ಮಾಡಬೇಕು ಬೆಂಗಳೂರಲ್ಲಿ ಅನ್ನೋದೊಂದು ಪ್ಲ್ಯಾನ್ ಇತ್ತು. RCB ತಂಡದ ಓಪನ್ ಬಸ್ಸಲ್ಲಿ ಮೆರವಣಿಗೆ ಮಾಡಬೇಕಂತ. ಇದಕ್ಕೆ ಆಗಲ್ಲ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ರಿಂದ ಇದನ್ನು ವಿಧಾನಸೌಧದ ಮುಂಭಾಗದ ಒಂದು ಕಾರ್ಯಕ್ರಮ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಮ್ಮಿನ ಒಂದು ಒಳಗಡೆ ಸಂಭ್ರಮಾಚರಣೆಗೆ ಒಂದು ಅವಕಾಶ ಮಾಡಲಿಕ್ಕೆ ಕೊಡಲಾಗಿತ್ತು. ಆದರೆ ರಾತ್ರಿ ಎಲ್ಲ ಆಗಲೇ ಪೊಲೀಸ್ನವರು ಫುಲ್ ಸುಸ್ತಾಗಿ ಹೋಗಿದ್ರು. ಅವ್ರಿಗೆ ಕೆಲಸ ಮಾಡಿ ಮತ್ತೆ ಬೆಳಗ್ಗೆಯಿಂದನೂ ಸೆಕ್ಯೂರಿಟಿ ಅಂತ ಹಾಕಿದ್ರಂತೆ. ಸೊ ಬಟ್ ಇದೇನಾಗಂದರೆ RCB ತಂಡ ಏನಿದೆ ಇದ್ರ ಒಂದು ಫ್ಯಾನ್ ಫಾಲೋವರ್ಸ್ ಈಗಾಗಲೇ ವರ್ಲ್ಡಲ್ಲಿ ತುಂಬ ಫೇಮಸ್ ಆಗಿ RCB ತಂಡ ಜಗತ್ತಿನಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ಗಳನ್ನ ಹೊಂದಿರೋ ಒಂದು ಫ್ರಾಂಚೈಸಿಯಾಗಿ ಬಂದ್ಬಿಟ್ಟಿದೆ. ಅದರಲ್ಲೂ ಬೆಂಗಳೂರು ಕರ್ನಾಟಕದಲ್ಲಂತೂ ಅಭಿಮಾನಿಗಳು ನಿನ್ನೆ ಸ್ಟೇಡಿಯಮಲ್ಲೇ ಎಲ್ಲ ಕೆಂಪುಮಯ ಆಗೋಗಿತ್ತು. ಎಲ್ಲ ಕಡೆ RCB Jersey. ಇದನ್ನ ನೋಡಿದಾಗಲೇ ಅರ್ಥ ಮಾಡ್ಕೋಬೇಕು, RCB team ಎಲ್ಲಾದರೂ ಅದು ಕಪ್ ಗೆದ್ದು ಬಂದಿದೆ ಅಂದಾಗ ಸೆಲೆಬ್ರೇಷನ್ಸು ಖಂಡಿತವಾಗೂ ಒಂದು ವಾರನಾದರೂ ಮುಂದೆ ಹೋಗಿರಬೇಕಿತ್ತು. ಆದರೆ ನೆನ್ನೆ ರಾತ್ರಿಯಿಂದ ನಾನು ನೋಡ್ತಾ ಇದ್ದೀನಿ, ಎಲ್ಲ ರಾಜಕಾರಣಿಗಳು, ಈಗಿರುವ ಆಡಳಿತ ಪಕ್ಷದ ರಾಜಕಾರಣಿಗಳನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವರ ಸೋಷಿಯಲ್ ಪೇಜಸ್ ಹ್ಯಾಂಡ್ಲಿಂಗ್ ಯಾರು ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ ನನಗೆ.
ಪ್ರತಿಯೊಂದು ಪಂದ್ಯದ ಗೆಲುವನ್ನು ಇಮ್ಮಿಡಿಯೇಟ್ ಆಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಈ ಸಲ ಕಪ್ ಗ್ಯಾರಂಟಿ ನಮ್ಮದೇ ಅಂತ ಸರ್ಕಾರದ ಆಡಳಿತ ಪಕ್ಷದ ಸರ್ಕಾರ ಏನಿದೆ, ಆಡಳಿತ ಸರ್ಕಾರ ಆ ಪಕ್ಷದ ಗ್ಯಾರಂಟಿ ಸ್ಕೀಮ್ ಇದನ್ನು ಟ್ಯಾಗ್ ಮಾಡ್ಕೊಂಡು ಗ್ಯಾರಂಟಿ ಕಪ್ ನಮ್ಮದೇ ಅನ್ನೋದನ್ನು ಕೂಡ ಹೈಲೈಟ್ ಮಾಡಿ ಯೂತ್ಸ್ನ ಎಸ್ಪೆಷಲಿ ಕ್ರಿಕೆಟ್ ಪ್ರೇಮಿಗಳನ್ನ ತನ್ನ ಹತ್ರ ಸೆಳೀಬೇಕು ಅನ್ನೋ ಒಂದು ಅರ್ಜೆಂಟ್ ಏನಾದರೂ ಈ ಒಂದು ಸರ್ಕಾರ ಮಾಡಿಬಿಡ್ತಾ ಅನ್ನೋದು. ಯಾಕೆಂದರೆ ಈ ಉಪಮುಖ್ಯಮಂತ್ರಿಗಳು ಅವರೇ ಹೋಗಿ ಆ ತಂಡವನ್ನು ಒಂದು ರಿಸೀವ್ ಮಾಡ್ಕೊಳ್ಳೋ ಅಂಥದ್ದು, ಇವೆಲ್ಲ ಇವ್ರು ಇಷ್ಟೊಂದು ಉತ್ಸಾಹ ಆ ರಾಜಕೀಯದವ್ರಿಗೆ, ರಾಜಕಾರಣಿಗಳಿಗೆ ಯಾಕೆ ಬೇಕಿತ್ತು? ಅವ್ರ ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷದವರಂತೂ ಈಗಾಗಲೇ ಈ ಇದನ್ನು ಹೊಣೆನ ಅವರೇ ತಗೊಂಡು, ಆಡಳಿತ ಪಕ್ಷದವರು ತಗೊಂಡು ರಾಜೀನಾಮೆ ಕೊಡಬೇಕು ಅಂತ ಕೂತ್ಕೊಂಡಿದ್ದಾರೆ. 100% ಇವತ್ತು ಸೆಲೆಬ್ರೇಷನ್ ಮಾಡೋಕ್ಕೆ ಅವಕಾಶ ಕೊಡಲೇಬಾರ್ದಿತ್ತು. ಯಾಕಂದರೆ ಇದೊಂದು ಜನಸಾಗರ, ಈ RCB ಅಭಿಮಾನಿಗಳೇನಿದ್ದಾರೆ ಅದೊಂದು ದೊಡ್ಡ ಸಾಗರ, ಯಾರು ಒಂದು ಕಂಟ್ರೋಲ್ ಮಾಡೋದಕ್ಕೆ ಅಷ್ಟು ಸುಲಭ ಅಲ್ಲ ಅನ್ನೋದು. ಒಂದು ಜಸ್ಟ್ 65 ಕೋಟಿ ಜನ, ನನ್ನ 67 ಕೋಟಿ ಜಿಯೋ ಹಾಟ್ಸ್ಟಾರ್ನಲ್ಲಿ 67 ಕೋಟಿ ಜನ ನೋಡಿದ್ದಾರೆ ರಾತ್ರಿ ಆ ಒಂದು ಲೈವ್ ಕಾರ್ಯಕ್ರಮವನ್ನು. ಸೊ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಷ್ಟು ಜನ ಸೇರ್ಬೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಎಷ್ಟು ಜನ ಇದ್ದಾರೆ, ಮನೆಗಳಲ್ಲಿ ಇಡೀ ಫ್ಯಾಮಿಲಿ, ಮಕ್ಳುಗಳು, ಪುಟ್ ಪುಟ್ ಮಕ್ಕಳು ಜೈ RCB ಜೈ RCB ಅಂತವೆ. ಸೊ ಇವೆಲ್ಲ ನೋಡಿದಾಗ ನಾವು ಆರಾಮಾಗಿ ಕೂತ್ಕೊಂಡು ಜನಗಳು ಒಂದು ಮೊಬೈಲಲ್ಲೇ, ಸ್ಮಾರ್ಟ್ಫೋನಲ್ಲೇ ಆರಾಮಾಗಿ ಮ್ಯಾಚ್ಗಳನ್ನ ಟಿವಿನಲ್ಲಿ ಆ ಲೈವ್ ನೋಡ್ಬೋದಿತ್ತು. ಆದರೆ ನಾವು ಲೈವಲ್ಲೇ ನೋಡಬೇಕು, ವಿರಾಟ್ ಕೊಹ್ಲಿ ನೋಡಬೇಕು, ರಜತ್ ಪಾಟಿದಾರ್ ನೋಡಬೇಕು. ನೋಡಿ, ಈಗ ಸಂಭ್ರಮ ಖುಷಿ ಪಡಬೇಕಾ, ಬೇಜಾರು ಮಾಡ್ಕೋಬೇಕಾ? ನಿಜವಾಗ್ಲೂ ಇದು ತುಂಬ ಖೇದಕರ, ದುಃಖಕರ ಸಂಗತಿ ಇದು. ಇದಕ್ಕೆಲ್ಲ ಒಂದು ಇಷ್ಟು ಒಂದು ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ ಇಲ್ಲಿ. ಒಂದು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಬೇಕು, ಇಷ್ಟು ಪಾಪ್ಯುಲರ್ ಒಂದು ಕ್ರಿಕೆಟ್ ಟೀಮ್ ಇರೋದು ಬೆಂಗಳೂರಲ್ಲಿ ಬರುತ್ತೆ ಅಂದರೆ ಏನೆಲ್ಲ ಆಗ್ಬೋದು, ಇದಕ್ಕೆ ಸೆಕ್ಯೂರಿಟಿ ಅರೇಂಜ್ ಮಾಡೋಕ್ಕಾಗುತ್ತಾ? ಆಮೇಲೆ ಜನಗಳು ಅರ್ಥ ಮಾಡ್ಕೊಬೇಕು. ಈ ರಾಜಕಾರಣಿಗಳು ಬಿಡಿ, ಅವ್ರಿಗೇನೋ ಒಂದು ಅರ್ಜೆಂಟು ತುರ್ತು ಇರುತ್ತೆ, ಏನೇ ಒಂದು ಈಗ ಹೆಂಗೆ ಅಂದರೆ ಗೆದ್ದು ತಿಂದು ಬಾಲ್ ಹಿಡಿಯೋದ್ರಲ್ಲಿ ಎಲ್ಲರೂ ಎಕ್ಸ್ಪರ್ಟ್ಗಳು ಇರ್ತಾರೆ. ಸೊ ಎಲ್ಲರೂ ಅದನ್ನೇ ಮಾಡೋದು, ಯಾರೇ ಆದರೂ ಜಗತ್ತಲ್ಲಿ ಎಲ್ಲರೂ ಅಷ್ಟೇ. ಸೊ ಈ ಟೈಮ್ ಇಟ್ಕೊಂಡು ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಅವ್ರು ನೋಡಿರ್ತಾರೆ. ಬಟ್ ಜನಗಳು ಅರ್ಥ ಮಾಡ್ಕೊಬೇಕು, ಇಲ್ಲ ಇಲ್ಲ ನಾನು ಇವತ್ತು ಸ್ಟೇಡಿಯಂ ಹತ್ರ ಹೋಗ್ಬಾರ್ದು, ಅಲ್ಲಿ ಜನ ಇರ್ತಾರೆ. ಆದರೆ ಇವತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಹೆಂಗಾಗಿದೆ ಅಂದರೆ ಒಂದು ಹುಚ್ಚುತನ, ಜನ ಹುಚ್ಚು ಅಂಧಾಭಿಮಾನ. ನಾನು ಸ್ಟಾರ್ಟಿಂಗ್ ನನ್ನ ಫೇಸ್ಬುಕ್ ಪೇಜ್ ತುಂಬ ಫೇಮಸ್ ಇದೆ, ನಾನು ಅಲ್ಲಿ ಪೋಸ್ಟ್ಗಳನ್ನೇ ಹಾಕ್ತಾ ಇರಲಿಲ್ಲ ಕ್ರಿಕೆಟ್ ಬಗ್ಗೆ. ಆದರೆ ನನ್ನ ಫಾಲೋವರ್ಸ್ಗಳು, ನನ್ನ ಫ್ರೆಂಡ್ಗಳೇ, ಸರ್ ನೀವು ಎಷ್ಟು ಚೆನ್ನಾಗಿ ಸೆಂಟೆನ್ಸ್ ಎಲ್ಲ ಬರ್ದಾಕ್ತೀರಾ, ಎಷ್ಟು ಚೆನ್ನಾಗಿ ಕ್ರಿಕೆಟ್ ಎಕ್ಸ್ಪೀರಿಯನ್ಸ್ ಇದೆ, ನೀವು ಹಾಕಿ ಯಾರ್ಯಾರೋ ಏನೇನೋ ಹಾಕ್ತಾ ಇದ್ದಾರೆ, ಕರೆಕ್ಟಾಗಿ ಹಾಕಿ. ನಾನು ಅದನ್ನು ಕೂತ್ಕೊಂಡು ಇವು ಸ್ವಲ್ಪ ದಿನ ಅದು RCB ಬೇರೆ ಪ್ಲೇ ಆಫಿಗೆ ಬರುತ್ತೆ ಅಂತ ಗೊತ್ತಾಗಿ ಆ ದಿನ ಮ್ಯಾಚ್ಗಳನ್ನ ನೋಡಿ ರಾತ್ರಿ 12:30 ತನಕ ನಾನು ಎದ್ದಿದ್ದಾಗಿತ್ತು. ಎಲ್ಲ ಕಡೆ ಪಟಾಕಿ ಶಬ್ದ, ನಾವಿರೋ ಮನೆ ತನಕ ಕೇಳ್ತಾ ಇತ್ತು ಅಂದರೆ. ಆಮೇಲೆ ನಮ್ಮ ಇರೋ ಗೂಳೂರಲ್ಲಿ ಊರು ತುಂಬ ಫ್ಲೆಕ್ಸ್ ಹಾಕಿದ್ದಾರೆ, RCB ಗೆದ್ದು ಬಾ ಅಂತ ಅಂದ್ಬಿಟ್ಟು, ಗೂಳೂರಿನ ಗ್ರಾಮಸ್ಥರು ಶುಭವಾಗಲಿ ಅನ್ನುವಂಗೆ ಈ ರೀತಿ ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಊರಲ್ಲಿ ಒಂದು ಸಂಭ್ರಮ ಇದೆ. ಬಟ್ ಇವತ್ತು ಬೆಂಗಳೂರಲ್ಲಿ ಏನಾಗಿದೆ, ನಿಜವಾಗ್ಲೂ ಯಾರನ್ನು ದೂಷಿಸ್ಬೇಕು ಅಂತ ಗೊತ್ತಾಗಿಲ್ಲ. ಆಮೇಲೆ ನನಗೊಬ್ಬರು ಫೇಸ್ಬುಕ್ಕಲ್ಲಿ ಹೇಳಿದ್ರು, ಸರ್ ನೀವು ಬರೀ ಗೆಲುವಿನ ಬಗ್ಗೆ ಆಗ್ತಾ ಇದ್ದಾರೆ, ಬೆಂಗಳೂರಲ್ಲಿ ಆಗಿರೋ ದುರಂತದ ಬಗ್ಗೆ ಮಾತಾಡಿ ಅಂತ. ಏನು ಮಾತಾಡೋಣ ಈಗ? ಏನು ಮಾತಾಡಿದ್ರು ಹೋಗಿರೋ ಪ್ರಾಣಗಳು ವಾಪಸ್ ಬರುತ್ತಾ? ಖಂಡಿತ ಇಲ್ಲ. ಜನ ಮುಂಜಾಗ್ರತಾ ಕ್ರಮವಾಗಿರಬೇಕು. ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಈಗಾಗಲೇ ಆಗೋಗ್ಬಿಟ್ಟಿದೆ, ಈಗ ಏನೂ ಮಾಡೋಕ್ಕಾಗಲ್ಲ. ಈಗ ಹೋಗಿರೋ ಜನಗಳು ವಾಪಸ್ ಬಂದರೆ ರಾತ್ರಿ 12:30 ಅಂದರೆ ಕಪ್ ಗೆದ್ದು 24 ಗಂಟೆ ಆಗೋಷ್ಟರಲ್ಲಿ ಇನ್ನೂ ಏನೇನಾಗುತ್ತೋ ಭಗವಂತ. ಈ ದುರಂತ ಇದೊಂದು ಕಪ್ಪು ಚುಕ್ಕೆ ಆಗೋಯ್ತು. RCBನವ್ರು ಪಾಪ ಅವ್ರ ಪಾಡ್ಗೆ ಅವ್ರು ಕ್ರಿಕೆಟ್ ಆಡಿ ಕಪ್ ಗೆದ್ರು. ಆ ಜನಗಳು ಮತ್ತು ಈ ಸರ್ಕಾರಗಳು ಮಾಡಿದಂಥ ಕೆಲಸದಿಂದ ಈ ಅಭಿಮಾನಿಗಳು, ಅಂಧಾಭಿಮಾನಿ ಎಷ್ಟಿರ್ಬೇಕಾಯ್ತು. ಮ್ಯಾಚ್ ಗೆದ್ರು ಒಂದಿನ ಎಲ್ಲ ಖುಷಿ ಪಡಿ, ಸ್ವೀಟ್ ತಿನ್ನಿ, ಊಟ ಮಾಡಿ, ಚೆನ್ನಾಗಿ ಎಂಜಾಯ್ ಮಾಡಿ. ನೀವು ಮತ್ತಿಂದೇನೋ ಮಾಡ್ತೀರಾ ಮಾಡಿ, ಮಾಡ್ಕೊಂಡು ಆರಾಮಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ನಿಮ್ಮ ಊರಲ್ಲಿ ಇರಬೇಕಿತ್ತು ನೀವು. ಸೊ ಬೆಂಗಳೂರಲ್ಲಿ ಹೋಗಿ ಅನ್ಯಾಯವಾಗಿ ಪ್ರಾಣ ಕಳ್ಕೊಂಡು ಪುಟ್ ಪುಟ್ ಮಕ್ಕಳು ಸತ್ತೋಗ್ಬಿಟ್ಟಿದ್ದಾರೆ. ಪುಟ್ ಪುಟ್ ಮಕ್ಕಳು, ಇನ್ನೂ ಏನೂ ಗೊತ್ತಿಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ರಲ್ಲ ನೀವು. ಬುದ್ಧಿ ಇಲ್ವಾ ನಿಮಗೆ? ಯಾರಿಗೆ ಹೇಳೋದು? ಯಾರು ಆಗ್ತಾರೆ ಇವರಿಗೆಲ್ಲ? ಸರ್ಕಾರ ಏನೋ ಸ್ವಲ್ಪ ದುಡ್ಡು ಕೊಟ್ಟು ಇದು ಮಾಡ್ಬೋದು. ನಿಜವಾಗ್ಲೂ ಇದೊಂದು ದೊಡ್ಡ ದುರಂತ, ಇದು ಮುಂದೆ ಯಾವತ್ತೂ ಮರುಕಳಿಸಬಾರ್ದು. ವಿಡಿಯೋ ಮಾಡೋದಕ್ಕೆ ನಿಜವಾಗ್ಲೂ RCB cup ಮೇಲೆ ಸೂತಕದ ಛಾಯೆ ಮೂಡ್ಬಿಡ್ತಲ್ಲ ಅನ್ನೋದು. ಇದು ಪಾಪ ಅವ್ರು RCB ತಂಡದ್ದೇನು ತಪ್ಪಿಲ್ಲ ಇದರಲ್ಲಿ, ಅಭಿಮಾನಿಗಳು ಮತ್ತು ಸರ್ಕಾರದಂತನೇ ಖಂಡಿತ ಹೇಳಬೇಕಾಗತ್ತೆ. ಮತ್ತು ಏನು ಹೇಳ್ಬೇಕಂತ ತೋರ್ತಾ ಇಲ್ಲ ಸ್ನೇಹಿತರೆ. ನಿಜವಾಗ್ಲೂ ಭಾಳ ಬೇಜಾರಾಗಿದೆ. ಅದಕ್ಕೋಸ್ಕರ 2 ನಿಮಿಷ ಏನು ಹೇಳೋದು, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.